ಇಲ್ಲಿ ಎದಕ್ ಬಂದಿಲ್ಲ?
ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ ಮಗನ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ ರೀ.
ಸವಾಶ್, ಏನ್ ನಿನ್ ಹೆಸರು?
ಹೇಳ್ಬೇಕಾ?
ಹೇಳ.
Googly sir, googly.
ಏನ?
Googly, googly.
Googly?
ಹಾ.
ನೋಡಕ್ ಮಗ ಮುಂಗ್ಲಿ ಇದ್ದಾಗ ಗೂಗ್ಲಿ ಐತಿ. ಇದ್ಯಾಂತ ಹೆಸರು ಇದು?
ನಮ್ಮ I lover ಇಟ್ಟಾನ ಇದು.
ಆ, ನಿಮ್ಮ I lover.
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಆ, ಎಲ್ಲಿ?
ಈ ಕಡೆ ಹಿಂದೆ ಸುಡಗಾಡ್ದಾಗ.
ಏ, ಸುಡಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬಾಲ ಶೆಟ್ಟಿಗೆ ತೋರಿಸ್ತಾನ.
ಆ, ಅಲ್ಲ ಮಗಳ, ನಿನ್ ಹೆಸರು ಹೆಂಗಿರ್ಬೇಕಾರ ನಿಮ್ಮ ಅಪ್ಪನ ಹೆಸರು ಹೆಂಗೈತಿ ಮಗಳ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ. ಐ, ಏನ ಮಗಳ?
ಹರಿಬಾ.
ಐ, ಏನದ?
ಹರಿಬಾ. ಸರ, ನಮ್ಮ ಅಪ್ಪನ ಹೆಸರು ಹರಿಬಾಬು.
ಹರಿಬಾಬು.
ಹಾ, ಎಲ್ಲಾರ ಬಾಯ ಸಿಕ್ ಶಾರ್ಟ್ ಕಟ್ ಹರಿಬಾ.
ಅ, ಅಲ್ಲ ಮಗಳ.
ಹರಿಬಾ.
ಐ, ಹೋಲ ಬಿಡ ಮಗಳ.
ಹಾ.
ಏನ್ ಕೆಲಸ ಮಾಡ್ತಿ?
ಕುರಿ ಕೈತಲ್ ಸರ್.
ಕುರಿ ಕಾಯ್ತಿ?
ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಯಾವ್ದಾವ?
ಈ ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗೊಟ್ಟಿಕ್ಕ.
ಏಯ್ ಮಗನ, ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತೆ.
ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತೆ.
ಏ, ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ.
ಎಲ್ಲಿ ಸಿಗ್ತಾವ?
ಹೋಗಲ್, ಕಿರಾಣಿ ಅಂಗಡಿ ಸಿಗ್ತಾವ ಹೋಗ್.
ಹತ್ತು ರೂಪಾಯಿ ತಗೊಂಡು ಬಾ ಹೋಗು.
ಏ, ಎಲ್ಲಿ ಅವದಿಲ್ಲ ಜನರಲ್ ನಾಲೆಜ್ ಅಂದ್ರೆ ನೋಡಿ ತಿಳ್ಕೊಬೇಕು ಮಗನ. ನೋಡಿಲಿ ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಮಾಡಕತ್ತಾರ, ಎಷ್ಟು ಜನಸಂಖ್ಯೆ ಬಂದೈತಿ ಮಗನ. ಪೇಪರ್ದಾಗ ಕೊಟ್ಟರು ಪೇಪರ್ ಓದ್ತಂತ ತಡಿ.
ಅಯ್ಯಯ್ಯೋ ಮಾಸ್ತರ, ಇಸ್ಕಿ ಮಾಕ ನಿಜಕ್ಕ.
ಅ, ಅ, ತಗೋ ಕಾಲಾನ ತಗೋ.
ನೀನು ಪೇಪರ್ ತಂದಿ?
ಹೌದು ಹೌದು.
ಎಲ್ಲಿ ಕಟಿಂಗ್ ತಂದೆ, ಕಿರಾಣಿ ಅಂಗಡಿ ತಂದೆ?
ಪೇಪರ್ ಎಲ್ಲಿ ಸಿಗ್ತಾವ ಮಗನ?
ನಮ್ ಕಡೆ ಫಸ್ಟ್ ಸಿಗದು ಕಟಿಂಗ್ ಅಂಗಡಿ ಸಿಗ್ತಾವ.
ಮಗನ.
ಸರ್, ಫಸ್ಟ್ ನಾವು ತನ.
ನಾ ಓದ್ತಂತ ತಡಿ.
ಮೊದಲ ಗುರು, ಆಮೇಲೆ ಶಿಷ್ಯ.
ಹಾ. ಉಲ್ಟಾ ಹುಟ್ಟಿ ಎಣ್ಣಿ.
ಮತ್ತ ಇದೊಂದ್ ಸಲ ಹಾಕೊಂಡ್ ಬಿಡು ಸರ್.
ಮೊದಲು ಗುರು, ಆಮೇಲೆ ಶಿಷ್ಯ. ಹಂಗ್ಯಾಂಗ ಆಕೈತಿ? ನಾ ಓದ್ತಂತ ತಡಿ.
ಸರ್, ಫಸ್ಟ್ ನಾ ನಾ ನಾ
ನಾ ಓದ್ತಂಗ. ನಾ ಓದ್ತಂತ ತಡಿ. ನಾ ಓದ್ ಆ ಚಡ್ಡಿ ಹರ್ಕೊಂಡಿಲ್ಲ ಮಗನ.
ಗಟ್ಟಿ ಐತದು. ನೀವು ಒಬ್ಬ ತಂದೇನ?
ಹೋಲ್ ಬಿಡು. ಹೌದು.
ನಾನು ತಂದ್ರಪ್ಪ.
ನೀನು ತಂದೆ?
ಹಾ.
ಎಲ್ಲಿ ತಂದೆ?
ಇಲ್ಲೈತಿ.
ಅಲ್ಲಿ? ಹಾ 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 ಮಗನ, ಎಲ್ಲಿ ತುಳು ಮಾಡ್ಕೊಂಡ್ ಬಂದಿ ಯಾರಿಗ್ ಗೊತ್ತು.
ಹಾ, ಐದು ರೂಪಾಯಿ ತಂದನಪ್ಪ.
ಹೋಲ್ ಬಿಡು. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಲ್ಲ ಬಲ್ಲಗಳಲ್ಲಿ ಮಾರಾಟ.
ಹಿಂದಿಂದ ಓದುವ ಮಗನ.
ನಾ ಮುಂದಿದ್ದವ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದಿದ್ದವ.
ಇದೇನು ಭಾರತ ದೇಶದಲ್ಲಿ ಆ?
ಕರ್ನಾಟಕ ನಾಪತ್ಯ.
ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತಾಕತ್ತ ಮಗನ?
ನಿನ್ ಗೊತ್ತಿಲ್ಲ?
ಆ?
ಮೊನ್ನೆ ಮುಗುಳು ಕೊಡ್ದಾಗ ಹೊಳಿ ಬಂದು ನೀರು ಮುಂದೆ ಸುದೀಪ್ ಹೇಳೋರ ಮನಿ ಮುರಿಗೊತ್ತ.
ಹಾ. ನೀ ಯಾವ ನೋಡಕ್ ಹೋಗಿದ್ದೆ?
ವಾಟ್ಸಪ್ ಬಿಟ್ಟಿದ್ದ.
ಅಲ್ಲ ಮಗನ, ಇದೇನು ಹನಿಗುಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿದ್ದು ಓದು. ಇದೇನು ಅಮ್ಮನ ತೋಳಿನಲ್ಲಿ.
ಲಬಲ್ಲ ಹಿಂದೆ ಗಿಟಾರಿಲ್ಲಲ್ಲಿ.
ಇದೇನು ಗಜಮ ಎಂದರೆ
ಏ ಮಾಸ್ತರ್, इसकी माँ का पेल है.
ಏನಾತ?
ಏ ಮಾಸ್ತರ, ಇದ್ರಾಗ ಉತ್ತರ ಕೊಟ್ಟಾರ ಕೊಟ್ಟಾರ ಇದ್ರಾಗ.
ಏನಾತು? ಏನ್ ಕೊಟ್ಟಾರ? ಏನ್ ಕೊಟ್ಟಾರ?
ಅದ್ರ ಕೊಟ್ಟಿಲ್ಲ.
ಇದ್ರಾಗ ಗಜಮ ಎಂದರೇನು?
ಇದ್ರಾಗ ಏನ್ ಕೊಟ್ಟಾರ ಗೊತ್ತಿಲ್ಲ?
ಏನ?
ಗಜಮ ಅಂದ್ರ ಗಜ ಗಜ ಮಾಡಿದ್ರೆ ನೂರು.
ಹ? ಏ, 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 ಮಗಳ, ಆ ಉತ್ತರ ಬೇರೆ ಐತ್ ನೋಡ. ಆ ಮಗಳ, ಉತ್ತರ ನೋಡಲ್ಲ ಮಗಳ. ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಅಂತ ಆಯ್ತು ಆ ಮಗಳ.
ಮತ್ತೆ ಮನುಷ್ಯರು ಕೊಡಿದ್ಮೇಲ
ಕಾರ್ಗಿಲ್ ಯುದ್ಧ. ಇದೇನು? ನೇಣು ಬಿಗಿದು ಆತ್ಮಹತ್ಯೆ.
ಆ ಹಗ್ಗ ತಂದು ಕೊಟ್ಟವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿ ಸನ್ಮಾನ
ಅಲ್ಲ ಮಗಳ.
ಅಂತ ಬರೀ ಯಾವ ಪರವಾಗಿ ಅದಾವಿಲ್ಲ ಅದಾವ.
ಅದ ಅದ
ಚುಡಾ ಚುಡಾ ಇಸ್ಕಿ ಮಾಕ ಚುಡಾವ್ ಕ್ಯಾ ಹೋನಿ ಕಾಯ್ ಚುಡಾವ್.
ಹ್ಮ್
ನಾ ಹಿಂದ ಅದನ್ನ ಸಪೋರ್ಟ್ ಚುಡಾಯಿಸ್ರಿ ಚುಡಾಯಿಸ್ರಿ. ಜಾತ್ರೆ ಯಾವ ಪರ್ವ ಬಂದಾವಿಲ್ಲ, ಹೋಗಿದ್ ಹೋಗ್ಯ ಹೋಗ್ಯಾವ, ಹೊಳ್ಳಿ ಬಂದಾವಿಲ್ಲ. ಪಾರವಾಳ ಇದ್ದವ್ರಿಗೆ ಒಂದು ಮಾತು ಹೇಳ್ತಾನು, ಚುಡಾಯಿಸ್ರಿ ಹಿಂದ ಸಪೋರ್ಟ್ ಹೋತನು. ಬಡ್ಯಾಕ್ ಬಂದ್ರೆ ಹಿಂದದನು, ಮನೆ ಮಠ ಬಡ್ಯಾಕ್ ಬಂದ್ರೆ ಕಾಲ್ ಬಡ್ಡೆ ಹಾಸಿ ಬರವನ.
ಅಂತ ಮಗನ ಅದೇ ಹೇಳಿ. ಇದೇನು? ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ, ಏಡ ಮಗನ, ಪೇಪರ್ ಓದು ಸಾಕು. ಒಂದ್ ಎರಡು ಪ್ರಶ್ನೆ ಕೇಳ್ತಾರೆ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನಗ್ ಪ್ರಶ್ನೆ ಕ್ಯಾಕೆ ಪುಸ್ತೆ ಪುಚ್
ಹಾ, ನಾ ಪೂಸ್ತು ಲಿಗೀಚ್. ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರ್ ಗಾದೆ ಮತ್ತಂದ್ರ ಜಾತ್ರೆಗ ನಮ್ಮ ಅಂತಂದ್ರ ಪಾರಿವಾಳ ಬಂದಾವು, ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವ?
ಹಾ, ಹೌದು. ನಮ್ಮ ನೋಡಲಿ, ಆ ಒಂದು ಎರಡು ಅದಾವ ನೋಡ, ಒಂದ್ ಒಳಗೈತಿ.
ಎರಡ್ ಅದಾವನ ಸಾಕ, ಎರಡ ವರ್ಷ ಆಗ್ತಾನ.
ಹಾ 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 ನೋಡಲಿ.
ಲಗ್ತಾಳ ಲಸುವ ಹೆಂಗ ಲಗ್ತಾಳ ಲಗ್ತಾಳ. ಹಲ್ಲು ನೋಡ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಲಾ ಮಗನ, ನಿನ್ನೂರ ಏನ್ ಸುದ್ದದಾವ ಮಗನ?
ಲಿಫ್ಟ್ ಉಪ್ಪಷ್ಟಲ್ಲಿ ಉಪ್ಪಿದ್ಯಾ?
ಬಾ ತೋರಿಸ್ತೀನಿ ಉಪ್ಪು.
ಲಿಲ್ಲಿ ನೋಡು, ಕೊರ್ಲಿ ಕಲ್ಲಾಗ್ಯಾವ.
ಹಾ, ಅಲ್ಲ ಮಗನ.
ಆ ಹಾಡ್ತಲ ಆಕಿಗೋಸ್ಕರ ಹಾಡಾಡ್ತಲ.
ಹಾ, ಹಾಡ್ತಿ? ಲಕ್ಷ್ಮಿಗೋಸ್ಕರ ಹಾಡ.
ಏ ಲಕ್ಷ್ಮಿಗೋಸ್ಕರ ಪಿದಾ ಆಗ್ಬೇಕಿ ರೋಮಾಂಚನ.
ಹೂ ಹಾಡಪ್ಪ, ಬಾಯಿಲಿ ಹಾಡ್ತೀಯ? ಹಾ, ಹಾಡ ಹಾಡು.
ಆ ಹಾಡ್ತ
ಹಾ, ಯಪ್ಪ ಬ್ಯಾಡಾಗ ಅಪ್ಪ.
ಎಲ್ಲಿ ಬಂಕ್ ಹೋಗ್ಬರ ತಂಡ ಬಂಕಿಲ್ಲ ಬಂದಾಗೈತಿ. ಒಮ್ಮೆ ಡೈರೆಕ್ಟ್ ಗಜಮಾನ ಬಂಕ್ ಗಿಂಕ್ ಏನೂ ಇಲ್ಲ ಗಜಮಾನ ಹಾಡ್ಲ. ಯಾಕೆಗೋಸ್ಕರ ಹಾಡಾಡ್ತಲ್ಲ.
ಹಾಡ ಹಾಡಪ್ಪ.
ಏ ಲಸಬಾವ ಈ ಕಡೆ ಚೂಡು, ಇಲ್ಲಾಂದ್ರೆ ಭೌಂಕ
ಹಾ, ಹಾಡು. ಹಾ
ಈ ಕಡೆ ಚೂಡು ಹಾಡ್ತಲ್ಲ.
ಹಾ, ಹಾಡ ಹಾಡು. ಹಾ
ಕಾತಿ ಬಳ್ಳಿ ಚುಕ್ಕಿ ಹಂಗ ಹಳದಾಗ ತೊಳೆದ ಮುದ್ದಿಲಂಗ ಏ ಲಕ್ಷ್ಮಿ ಬಿಲಾಲ್ ಗಡ್ಡೆ ಹೇಳ್ತಾಳ ಮನಸೈತಿ ಕಿಬಾಲ.
ಹಾ.
ಏ ಏ ಸೈಡ್ ಸರಿ ಕಾಕ, ಸೈಡ್ ಸರಿ, ಸೈಡ್ ಸರಿ, ಸರಿ ಸೈಡ್ ಸರಿ ಸೈಡ್ ಸರಿ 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 ಸೈಡ್ ಸರಿ ಬೊಂಕ್ ಬೊಂಕ್.
ಏ, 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 ಮಗನ. ಮಾತಾವಣ ಮಗನ, ಅದೆಲ್ಲ ಬಿಡು. ಗಾದೆ ಮಾತಂದ್ರೆ ಇಲ್ಲ ಹೇಳ ಮಗನ.
ಸರ್ ಗಾತ ಅಂತಂದ್ರ ಹೊಸ್ದಾಗ್ ಗಂಡ ಆಯ್ತು ಮದುವೆಗೆ ಇರ್ತಾರ.
ಹಾ, ಮತ್ತ ಮದ್ವಿ ಸೀಸನ್ ಗಂಡ ಹೆಂಡತಿ ಮದ್ವೆ ಆಗಿರ್ತಾರೋ, ಯಾಕ ಮಾಡ್ಸಾವಿದ್ದೇನ?
ನಿಂದ ಆಗೈತನ ಎಟ್ರ ಮಾಡ್ಕೋತ ಹೆಂಗ?
ಅಲ್ಲ ಮಗಳ,
ಹೊಸ್ದಾಗ್ ಗಂಡ ಅಂತ ಮದುವೆಗೆ ಇರ್ತಾರ.
ಗಂಡ ಹೆಂಡತಿ ಮದ್ವೆ ಆಗಿರ್ತಾರೋ, ರೂಮ್ನ್ಯಾಗ ಹೋಗ್ತಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ.
ರೂಮ್ನಾಗ ಹೊಕ್ಕಾರ, ಚಿಲಕ ಹಾಕೋತಾರ, ಸಾವಕಾಶ ನಡ್ಕೊತ ಹೊಕ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರ, ಗಾದಿ ಮ್ಯಾಗ ಕುಂತ
ಹ ಏನ್ ನಿನಗೆ ಶಟ್ಮೇಲೆ ಬರ್ತೈತಲ್ಲ?
ಹಂಗಲ್ಲದು, ಪಿಲ್ ಹೇಳ್ಬೇಕದು.
ಓ ಫೀಲ್ ಫೀಲ್ ಹಾ ಹಾ ಗಾದಿ ಮ್ಯಾಗ ಕುಂತ.
ಹಾ, ಗಾದೆ ಮ್ಯಾಗ ಕುಂದಿರ್ತಾರೆ, ಗಾದೆ ಮ್ಯಾಗ ಕುಂತ.
ಹ್ಞೂ ಮುಂದೆ ಬಹುಶಃ ನೀನು ಕುದುರೆ ಜಡ್ಡು ಇರ್ಬೇಕಲ್ಲ ಮಗನ.
ಹಂಗಲ್ಲದು, ಒಳಗಿಂದ ಹೇಳ್ಬೇಕದು.
ಹಾ ಫೀಲ್.
ಹಾ, ಗಾದೆ ಮ್ಯಾಗ ಕುಂದಿರ್ತಾರೆ, ಗಾದೆ ಮ್ಯಾಗ ಕುಂತ
ಹಾ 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 ಗಾದಿ ಮ್ಯಾಗ ಕುಂತ ಮುಂದೆ ಏನಾತ ಹೇಳ ಮಗಳ.
ಗಜ ಗಜ
ಏನ ಏನ ಮಗಳ?
ಗಾದೆ ಮ್ಯಾಗ ಕುಂತ ಮಾತಾಡಕ ಗಾದೆ ಮಂದಿರ್ತಾರ. ನೀ ಎಲ್ಲಿಗೆ ಹೋದಿ?
ಎಲ್ಲಿಲ್ಲಪ್ಪ, ಇಲ್ಲೇ ತಾಮನಾಗಿರು.
ಕ್ಯಾ ಬಾ ಬಡೆ ಸಾಬ.
ಹೋಲ್ ಬಿಡ ಮಗನ. ಗುಣಾಕಾರ ಭಾಗಾಕಾರ ಸಂಧಿ ಬಗ್ಗೆ ಕೇಳಿದ್ರು. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್ ಸಂಧಿ ಅಂದ್ರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು, ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಹಾ ಹಾ ಮತ್ತು ನೀವು ಹೋದ್ರ ಮತ್ತು ನಾವು ಹೋದ್ರ ಅಲ್ಲ ಮಗನ, ಒಂದ್ ನಾಟಕ ಡೈಲಾಗ್ ಹೇಳ್ಕೊಡ್ತಾರೆ ಅಂದ್ರೆ ಮಾಡ್ತಿ.
ಹಾ ಮಾಡ್ತಾರೆ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ,
ಏ ಬಾಯಿ ಐತಿ ಏನೈತಿ ಮಗನ? ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ
ಆ ತರ ಆ ನಾಟಕದ ನೀ ಹೆಣಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲ, ಮ ಗಂಡಸು
ಹಾ ಯಾಕ? ಇವತ್ತೊಂದು ದಿವಸ ಹೆಣಪಾತ್ರ ಮಾಡ, ಏನಾಗೋದಿಲ್ಲ.
ಆಗುದಿಲ್ಲ.
ನೀ ಹೆಣಪಾತ್ರ ಕರೆಕ್ಟ್ ಆಗಿ ಮಾಡಿದ್ರೆ ಫಸ್ಟ್ ಕ್ಲಾಸ್ ಪಾಸ್ ಮಾಡ್ತೀನಿ.
ಓಕೆ.
ಆ ನೀನ ಸತ್ಯವಾನ ಸಾವಿತ್ರಿ, ನಿನ್ ಗಂಡ ಸತ್ ಬಿದ್ದಾನ.
ಹಾ ಹಾ, ನನ್ನ ಗಂಡ ಎಲ್ಲದನ?
ಯಾರೋ ಹುಡುಗನ ಕಳ್ಸಿಲ್ಲ, ಸಣ್ಣ ಹುಡುಗನ. ಏ ಬಾರ ಇಲ್ಲಿ. ಹಾ ಬಾ ಬಾ ಬರ. ಏನ್ ನಿನ್ನ ಹೆಸರು? ಕಲ್ಮೇಶ. ಇಲ್ಲಿ ಆಟ ಮಾಡ್ಕೋ ಬಾ, ಇಲ್ಲೇ ಮಲ್ಕೋ. ಆಟ ಮಲ್ಕೋ. ಹಾ ಸ್ಟೇಟ್ ಮಲ್ಕೋ. ಹಾ ಶಬಾಷ್. ಕೈ ಎದಿ ಮ್ಯಾಗ ಇಟ್ಕೋ. ಹಾ ಕಣ್ಣು ಮುಚ್ಚಿದ್ರ ಸತ್ತೀನಿ. ಇವ ನಿನ್ ಗಂಡ.
ಇವ ನನ್ನ ಗಂಡ, ನನಗೆ ಊದದಲ್ಲ ಇವ.
ಹಾ ಹಂಗತ್ ಇಟ್ಕೊಳ್ಳಿ.
ಎಲ್ಲಿ ಇಟ್ಕೊಲಿ?
ಏ ತಿಳ್ಕೊ ತಿಳ್ಕೊ. ಹಾ ಏನಾತ ಏನಾತ?
ಮಜ್ಜರು ಏ ಮಜ್ಜರು ಪ್ಯಾಂಟ್ ಉಪ್ಪಿತ್ ನೋಡಲ್ಲಿ.
ಲೇ ಕಲ್ಮೇಶ್, ಕೈ ತೆಗಿಲಿ ಎಲ್ಲಿದ? ಹ್ಮ್ ಟಿ ಶರ್ಟ್ ಜಗ್ ಮ್ಯಾಗ.
ಆ ಟಿ ಶರ್ಟ್ ಕೆಳ ಚಕ್ಕು, ಪ್ಯಾಂಟ್ ಮೇಲೆ ಚಕ್ಕ.
ಏ ಹೋಲ್ ಬಿಡಲಿ, ಅಪ್ರೂಪಕ್ಕೆ ಹೆಲ ಸಿಕ್ಕತಿ. ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಓಟ ಕೇಳ ಮಗನ.
ಹಾ
ಅಸಲತ್ರು ವಿಸ್ಲತ್ರ.
ಇಲ್ಲಿ ಒತ್ರು ಇಲ್ಲಿ ಒತ್ರು
ಏ ಗಂಡ ಸತ್ತಾಳ, ಒಂದ್ ಸ್ವಲ್ಪ ಕಣ್ಣ ನೀರ್ ಬರತ್ತಾವು. ಗಂಡ ಸತ್ತಾಳ ಹೆಂಗ ಹೇಳ್ತಿ ತೋರ್ಸ್ ನೋಡು. ಅವ್ವ ನಡೀತಾಳ ಹೆಂಗ್ ನೋಡು. ಇದೇನಾ ಯಾರ್ದ?
ಓಟ್ನಿ ಇದು ಲಸ್ಮ ಒಂದ
ಇದೇನು?
ಕಣ್ಣೀರು ಅಳು ಬರ್ಬೇಕಿಲ್ಲ.
ಓ ದುಃಖ. ಹಾ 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 ಫೀಲ್ ಕೊಡು, ಫೀಲ್ ಒಳ್ಳೆ ಫೀಲ್.
ಪಿಲ್ ಕೊಲ್ಲ ಅನ್ನೇ ಪಿಲ್ಲ.
ಗಂಡ ಸತ್ತಾಳ ಹೆಂಗ ಹೇಳ್ತಿ? ಹಾ ಏ ಅಟ್ಟು ಬೇಡಪ್ಪ, ಇಟ್ಟ ಸಾಕು ಸಾಕು. ಮತ್ತೆ ಎಲ್ಲ ಎದ್ದು ವಾದ್ಗಿದ್ದಿತ್ತು. ಅಲ್ಲಿ ನೋಡು ಹೆಂಗ ಹೇಳ್ತಿ ನೋಡು. ಏನ ಮೈಯಾಗ ಎಲ್ಲ ತುಂಬಾಕತ್ರ ಸವದತ್ತಿ ಎಲ್ಲ ಬಂದ ಮಯ್ಯ. ನೀನ್ ನಗಬೇಡ ಗಪ್ಪ. ಅವ್ವ ಸೊಂಡಿ ನೋಡು ಸೊಂಡಿ. ಅಯ್ಯಪ್ಪ, ಚಿಕ್ಕ ಪರ್ಸಲಿಗೆ ಪೂಲ್ ಆಗಿದೆ. ಹೋದ ಆತ ಹೋಗ. ಲಕ್ಷ್ಮಿ ಆ ಮೈಕ ಮುಟ್ಟಾಗಿಲ್ಲ ಆಕಿ.
ಓಯ್ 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 ಓಯ್, ಅವಾಜ್ ಮುಂದೆ ಬಿಡಾತಿ ಹಿಂದೆ ಬಿಡಾತಿ?
ಅಯ್ಯಯ್ಯ,
ಏನಾತವಿ?
ಇಟ್ಟು ಜಲ್ದಿ ಅವಿಲ್ಲ ಮಾಡ್ಬಿಟ್ಟೆ ಎಲ್ಲರಿಗೆ.
ಅಲ್ಲ, ಏನ ಅಂದಿ?
ನನ್ನ ಗಂಡ
ದುಃಖಲ್ಲೇ ಹೇಳ್ಬೇಕು, ಹೆಂಗ ಗಾಂಡ ಸತ್ತಾನ?
ನನ್ನ ಗಂಡ ಹೋದ.
ಯಾಕೆ ಚಿಂತೆ ಮಾಡ್ತೀನಿ ಅದಿಲ್ಲ.
ನೋಡಿ ಬಾ, ಬರಬ್ಬರಿ ಸ್ಕೆಚ್ ಹಾಕ್ಯಾನ ಅವು.
ನಾನು ತಗೊಂಡು ಏನ್ ಮಾಡ್ತೀನಿ?
ಅವ
ನಾನು ಗಂಡ ಸದನ, ನಾನು ತಗೊಂಡು ಏನ್ ಕೋಲಾಟ ಆಡವೇನು? ನಾನು ಗಂಡ ಸದನ. ಲಕ್ಷ್ಮಿ
ಏ ಎಲ್ಲಿದಾನ ಅವ ಗಂಡ?
ಇಲ್ಲ ಇಲ್ಲ,
ಹಾ ಏ ಕಲ್ಮೇಶ, ಏನಾರ ನೋಡಿ ಅಂಜಿ ಗಿಂಜಿ.
ನೀನು ನೋಡ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದ್ ಹಾಕತ್ತಿ, ನನಗೊಂದ್ ಹಾಕತ್ತಿ. ಚುಪ್ಪ ಗಪ್ಪ ಬಾಯಿ ನೋಡ ಅಂಜತ್ತಾರಪ್ಪ. ಚಡ್ಡಿ ಕೆಳಗೆ ಜಾಗ್ತಾನ ತಡಿ. ಜಾತ್ರೆ ಮಾಡಲ್ಲ ಹೋದಲ್ಲ ನನ್ನ ಗಂಡ. ಇಲ್ಲ, ನೀ ಹೋದ ಜಾತ್ರೆ ಮಾಡ್ಸವ್ರ ಯಾರ ನನ್ನ ಗಂಡ?
ಏ ಪಾಪ ಅವ್ರ ಅಲ್ಲೇ ಮನೆಗೆ ಶೀಸಿ ಹೇಳಿ. ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಕಲ್ಮೇಶಿಗೆ. Thank you so much ಮಗಳ. ಫೋನ್ ಬತ್ತು, ಫೋನ್ ತೆಗಿ ಮಗಳ. ಫೋನ್ ತರಬೇಡ, ಫೋನ್ ತಂದೆ ಆ ಮಗಳ. ರಿಸೀವರ್ ಯಾರು ಹಚ್ಚಾರು? ಮಣಿ ಏ ಬೂಟ್ ಹಾಕಿ ಬಿಚ್ಚತಿ.
ಬೂಟನು
ಹ್ಞೂ ಚಪ್ಪಲ್ ಯಾಕೆ ಬಿಡತ್ತಿಲ್ಲ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ರಿಶ್ ಹಾಕಿತ್ತು.
ಹಾ ಹ್ಞೂ ಹ್ಞೂ
ನಮ್ಮ ಕಾಲದಾಗ ಹಂಗಲ್ಲ. ಯಾರು ಕಾಲ್ ಮಾಡ್ಬಿಡ್ದಾಗ ರಿಶ್ ಹಾಕವು.
ಮಾತಾಡ್ ಮಾತಾಡ್, ಯಾರು ಹಚ್ಚಾರು?
ಮಮ್ಮಿ.
ನಿಮ್ಮವ್ವ. ಹಾ ಮಾತಾಡ್ ಮಾತಾಡ್.
ಹಲೋ ಮಮ್ಮಿ.
ಹಾ ಹಾ ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ, ಇಂಗ್ಲೀಷ್ ಮಮ್ಮಿ ಡ್ಯಾಡಿ ಆತ ಮಗನ.
ಹಲೋ ಡ್ಯಾಡಿ.
ಹಚ್ಚ ಕನ್ನಡದ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರ್ ಇಲ್ಲಿ ಮುಂದಾಗ. Hello mummy, what?
Hmm
I can't believe ಕ್ಯಾ आई.
ಹ್ಮ್ ಹ್ಮ್
अरे इसके माँ का मालूम चले तो आता नहीं पता नहीं भाई. हाँ हाँ, वहाँ जर्मन बुट्टी में काट रखा. हाँ, जर्मन बुट्टी में काट रखो. डब मारा, डब मार तू डब पड़ेगी देखे रख.
ಮತ್ತೆ ಯಾಕೆ ಬಿಡತ್ತಿಲ್ಲ ಅಂದ್ರೆ?
ಸರ ಕಟ್.
ಓ ಹೋ ಕಟ್ಟ.
ನೀ ಮಾಯ ಮಾಡ್ತಾಳ ಕಟ್. ಏ ಭಾರಿ ಸಿಹಿ ಸುದ್ದಿ.
ಹೋ ಸಿಹಿ ಸುದ್ದಿ ಏನ್ ಅಂತ ಸಿಹಿ ಸುದ್ದಿ?
ಲಕ್ಷ್ಮಣ ಸಿಹಿ ಸುದ್ದಿ,
ಏ
ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ ಲಕ್ಷ್ಮ
ಅಲ್ಲ ಅಲ್ಲ ಏ ಲಕ್ಷ್ಮಿ, ನೀನು ಹಂಗೆ ಕಣ್ಣು ಬಿಟ್ಟ ನೋಡತ್ತಿಲ್ಲ, ಒಳ ಚಡ್ಡಿ ಹಾಕಿಲ್ಲ ಅವ.
ಸರ್, ಸಿಹಿ ಸುದ್ದಿ. ಏ ಕೇಳ ಹೇಳ್ತಮ್ಮ, ಏ ಕೇಳ ಹೇಳ್ತಲ್ಲ.
ಏನ್ ಆತತಿ ಇವಾಗ?
ಏ ಭಾರಿ ಸಿಹಿ ಸುದ್ದಿ.
ಹೇಳಪ್ಪ, ಹೇಳ ಹೇಳ. ಏನೇನು ಕುಸ್ತಿ ಆಡವಲ್ಲ ಮಗನ? ಏನ್
ಏ?
ಮಗ ಏನ್ ಕುಸ್ತಿ ಆಡವಲ್ಲ?
ಇವತ್ತು ನಮ್ಮ ಕೋಳಿ ತತ್ತಿ ಹಾಕೈತಿ.
ಆ ನಿಮ್ಮ ಮನ್ಯಾಗ ಕೋಳಿ ತತ್ತಿ ಹಾಕೈತಿ?
ಹ್ಞೂ ರೀ.
ಎಂತ ಫ್ಯಾಮ್ಲಿ ಇಲ್ಲ ನಿಮ್ಮದು?
ತತ್ತಿಡಿ ಫ್ಯಾಮಿಲಿ.
ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನ್ ಮಾಡಿಸ್ತೀನಿ?
ನಮ್ಮನೆ ಊಟ ಬರ್ತೀರ, ನಮಗೂ ಖುಷಿ.
ಹಾ. ಏನ?
ಮಾಸ್ತರ್ ನಮ್ಮ ಮನೆಗೆ ಊಟ ಬರ್ತದ ನನ್ನ.
ಹಾ.
ನಾವು ಏನ್ರ ಪೇಷಂಟ್ ಮಾಡಿಸ್ಬೇಕು.
ಏನ್ ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರು ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ. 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 ಹಾ ಹಾ. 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 ಲೇ ಮಗನ, ತೂ ತೋಡಕ್ಕೆ ನೀನ್ ಇದ್ಯಾವ್ದ ಬಗಲೋಡ?
ಬಗಲ್ ವಡಾ ಗೊತ್ತಿಲ್ಲ?
ಹಾ.
ರೀಲ್ಸ್ ಇಟ್ಟಕ್ಕ ವಿಡಿಯೋ ಮಾಡ್ತಾನೆ ಗೊತ್ತಲ್ಲ, ಹೆಂಗ ಬಡಿತಾನೆ ಹಿಂಗ ಬಡಿದೈತಿ ಹಾಕತೈತಿ ಬಡಿತೈತಿ.
ಹಾ. ಯಪ್ಪ, ನೀನ ಸ್ಪೆಷಲ್ ಮಾಡ್ಕೊತಿಲ್ಲ ಅವ್ರು.
ಸರ್ ಇಲ್ಲ ಪ್ರಶ್ನೆ ನಾ ಮಾಡ್ದ ನೀ ಮಾಡ್ತೋರ್ಸ್.
ಏನ? ಏನ್ ಮಾಡ್ಬೇಕು ಹೇಳ.
ನಿಮ್ದು ಹೆಗಸ್ರಿ ಕಾಲು.
ಹಾ. ಹಾ.
ಸರ್ ದೊಡ್ಡವ್ರದ್ರಿ, ತಿಳಿದವ್ರದ್ರಿ, ನಾವೇನೋ ತಪ್ಪು ಮಾಡ್ರೆ ಬುದ್ಧಿ ಮಾತು ಹೇಳೋರದ್ರಿ, ನಾಚಿಕೆ ಬಿಟ್ಟವ್ರದ್ರಿ.
ಹೌದು. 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 ಐ, ಏನ್ ಮಾಡ್ಬೇಕು ಹೇಳ ಮಗನ.
ಬರ್ರಿ ಸರ್ ಇಲ್ಲಿ
ಎಲ್ಲಿ? ಎಲ್ಲ ಒಣಕಿ ಹೋಗೋದು ಕಿಂಡಿ ಹತ್ತದ ಹಾಕ್ಲಿಲ್ಲ ಅಲ್ಲಿ?
ಚೌದಕ ಮಾಡ್ತಾರ ಸರ್, ಚೌದಕ ಬಾಲ.
ಅಲ್ಲೇ ಮೈಲಾರಿಗೆ ತೋರಿಸ್ನಿ. ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯಗಳೊಂದಿಗೆ ಮತ್ತೆ ನಿಮ್ಮ ತದನಂತರ ಮತ್ತೆ ನಗಿಸ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಂದುವರ್ಸು.
ಹಾ ಹೊಡ್ರಿ ಹೋ ದೋಸ್ತ. ಚಪ್ಪ ಆ, ಆ, ನಿಮ್ಮ ಮಾಮ ಬಂದಾಗ ಏನು ನಿಮ್ಮ ತಿಂಡಿ? ಹಾ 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 ಹಾ. ಏನ್ ಚಂದ ಜಾಡಿಸಿದ್ರಿ ಅಕ್ಕೋರ. ಸರ, ನೀವು ಶುರು ಮಾಡ್ತೀರೇನ್ರಿ?
ಊಟ ಮಾಡಿಲ್ಲ.
ಊಟ ನಿನ್ ಬಿಟ್ಟು ಹೆಂಗ್ ಮಾಡ್ಲಿ ಒಳೆ?
ಹೊಡಿ ಏನದ?
ಶಾವ್ಗೆ ಮಜ್ಜಿಗೆ.
ಹಾಲ್ನಾಗ ಉಣ್ಣೋದು ಆಗೋಲ್, ಶಾವಿಗೆನು ಮಜ್ಜಿಗ್ಯಾಗೆಲ್ಲ ಉಂತೀವ ಮಾವ. ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ದಯವಿಟ್ಟು ಬಾಕ್ಸ್, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಅಣ್ಣ. ಬೇಕಾದ್ರೆ ನಾನ ಕೆಳಗೆ ಬಂದು ಕೈ ಮುಗಿದ್ರೆ ಮುಗಿತೀನಿ, ಬಾಕ್ಸ್ ಬಿಟ್ಟು ಸರಿ ರೀ. ಅರ್ಥ ಮಾಡ್ಕೋರಿ, ಮುಂದೆ ಸೌಂಡ್ ಹೋಗಲ್ಲ ಒಂದೇದ್ದು. ಅಲ್ಲ, ಬಾಕ್ಸ್ ಬಿಲ್ಲಿ ಒಡಿಲಿ, ಮಾಲಕ ಸಾವುಕಾರದನ ನಾಳೆ ಹೊಸ ತರ್ತಾನ. ನಿಮ್ಮ ಜೀವಕ್ಕೆ ಧಕ್ಕೆ ಆದ್ರೆ ನಿಮ್ಮ ಜೀವ ಯಾರ ದೇವ್ರಿಗೂ ಸಾಧ್ಯ ಇಲ್ಲ ಹೊಳೆ ತರಾಕ. ಓಕೆ, thank you. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಕಾಮಿಡಿ ಜೀ ಕನ್ನಡ ಕಲಾವಿದರು ನಮ್ಮ ಎಲ್ ಎಸ್ ಸರ್ ಅವರು ಮತ್ತು ಅದ್ಭುತವಾದ ವ್ಯಕ್ತಿ. ಒಂದ್ ಸ್ವಲ್ಪ ಅವ್ನ್ ಬರಾಕ್ ದಾರಿ ಬಿಡ್ರಿ ಅಣ್ಣ, ಒಂಚೂರು ಅಲ್ಲಿ ಸ್ವಲ್ಪ ಸೈಡ್ ಸರಿ, ಅಲ್ಲೇ ಬರ್ತಾ ಬುಲೆಟ್ ಗಾಡಿ ಮ್ಯಾಗ ಬರ್ತಾನ.
ಅಲ್ಲಿ ಬುಲೆಟ್ ಗಾಡಿ ನಿಂತೈತ್ರಿ, ದಯವಿಟ್ಟು ಹೋಗಿ ಬರಾಕ್ ಸ್ವಲ್ಪ ಹಿಂಗಾಸಿ ಬಾ ಅಂತ ಹೇಳ್ರಿ ಅವ್ನು.
ನಮ್ಮ ನಮ್ಮ ಚಿವಾರ್ ನೋಡಿಲ್ಲ, ಅಲ್ಲಿ ಬುಲೆಟ್ ಅಂದ್ರೆ ಹೊಸರು ಆತಾಗ ನೋಡ್ತಾರ.
ಹಾ ಹಾ
ಹಾ, ಇದು ಹೆಂಗಂದ್ರ ಸರ, ಹೊಸದಾಗಿ ಗಂಡ ಲಗ್ನ ಆಗಿದ್ರಂತ್ರಿ,
ಓಕೆ. ಹಾ ಹಾ ಹಾ
ತಿರುಪತಿ ಹೊಂಟಿದ್ರಂತ.
ಹ್ಞೂ ತೆಗೆದು ಬಿಡ, ಯಾಕೋ ತೆಗೆದು ಬಿಡೋದು.
ಅಣ್ಣ ದಯವಿಟ್ಟು ಈ ಮೂಲ್ಯಾಗಿದ್ದಾರೆ ಶಾಂತಿ ಹೋಗಿರಿ ಅಣ್ಣ.
ಯಾಕೋ ಜೀರೋ ಇಟ್ಟು ಬಿಡು ಕಾಮಿಡಿ ಒಳಗೆ.
ಅಲ್ಲ, ಕೈ ಮುಗಿತೀನಿ ಅಂದಿವಪ್ಪ, ಇನ್ನೇನು ಕಾಲಿಗೆ ಬೀಳೋದು ಒಂದ ಉಳಿತೀನಿ. ಅಲ್ಲ, ಪೊಲೀಸರು ಅದಾರ, ಅವ್ರು ಬಂದ್ರೆ ನೀವು ಅಲ್ಲಿ ನಿಂದ್ರದಲ್ಲ, ನಾವ ಹೋಗ್ಬ್ಯಾಡ್ರ ಅಂತ ನಿಂದ್ರಿಸಿವಿ.
ಯಾಕೆ ದೂರ ದೂರಿಂದ ಕಲಾ ಆ ಕಾರ್ಯಕ್ರಮ ನೋಡಕ್ ಬಂದಿರಿ ಅಣ್ಣ. ಇಲ್ಲಿ ಗದ್ಲ ಗಲಾಟೆ ಆದ್ರ ನಮ್ಮ ಸಾಹೇಬರು ಎಷ್ಟು ಶ್ರಮ ಪಟ್ಟು ನಮ್ಮ ರವಿ ಅಣ್ಣರು ನಮ್ಮ ಸಾಹೇಬ್ರು ಈ ಕಾರ್ಯಕ್ರಮ ನೆರವೇರ ಆಯೋಜನೆ ಮಾಡ್ಯಾರಂದ್ರ ಅದು ದೇವರಿಗೆ ಗೊತ್ತು, ಅವ್ರಿಗೆ ಗೊತ್ತು. ಇಲ್ಲಿ ದಾಂಧಲೆ ಆದ್ರ ನಾವ್ ನಾವ್ ಇಲ್ಲಿ ಗಲಾಟೆ ಮಾಡಿ ಜಗಳ ಆದ್ರ ಬರುದು ಕಮಿಟಿ ಬರುತ್ತೆ ಸರ್. ದಯವಿಟ್ಟು ಅರ್ಥ ಮಾಡ್ಕೊರಿ, ಶಾಂತತೆವಾಗಿರ್ರಿ ಅಣ್ಣ ದಯವಿಟ್ಟು ಅಂತ ಹೇಳ್ತಾ ಎಲ್ಲಿಗೆ ಬಿಟ್ನಲ್ಲ ಸರ್.
ಏನೋ ಗಂಡ ಐತಿ ಮದುವೆ ಏನೋ ನೋಡ್.
ಮದುವೆ ಆಗಿದ್ರೆ ಅವತ್ ತಿರುಪತಿಗೆ ಹೊಂಟಿದ್ರು ಎಲ್ಲರೂ ಗೋವಿಂದ ಗೋವಿಂದ ಅಂದ್ರ ಆ ಮದುಮಗಳು ಅವ್ರ ಅಂದಂಗ ಅಂತಿದ್ಲು. ಎಲ್ಲರೂ ಗೋವಿಂದ ಅಂದ್ರ ಆಕೆ ಅವ್ರ ಅಂದಂಗ ಅವ್ರ ಅಂದಂಗ ಅಂತಿದ್ಲು. ಅದಕ್ಕೆ ಮಗ್ಳು ಕೂತ ಅಲ್ಲವೇ ಎಲ್ಲರೂ ಭಕ್ತಿಲೆ ಗೋವಿಂದ ಅಂತಾರ, ನೀ ಯಾಕೆ ಅನ್ವಲ್ಲಿ ಅಂದ್ರ ನನ್ನ ಗಂಡನ ಹೆಸರು ಗೋವಿಂದ್ರಿ, ಒಂಟಕ್ಷರ ಹೋದ್ರದಾಗ ಆಗತ್ತಲ್ಲ ಅಂತ. ಅದಕ್ಕ ಏ ಅಣ್ಣ ಸ್ವಲ್ಪ ಸೈಡ್ ಸರಿ ಬುಲೆಟ್ ಅದ ಮತ್ತ ಹೊಸರು ಅಲ್ಲೇ ನೋಡ್ತಾರ ನೋ.
ಹಾ ಹಾ Okay, thank you. ಇದುವರೆಗೂ ಹಾಡುಗಳನ್ನ ಕೇಳಿದ್ರಿ. ಇನ್ನೂ ಅದ್ಭುತವಾದಂಥ ಡ್ಯಾನ್ಸು, ನಿಮ್ಮ ನೆಚ್ಚಿನ ಎಲ್ಲ ಜಾನಪದ ಗೀತೆಗಳು ಕೂಡ ತರ್ತಾರೆ ಅಂತ ಹೇಳ್ತಾ, ಅದರ ಮಧ್ಯೆ ಒಂದು ಹತ್ತು ನಿಮಿಷಗಳ ಕಾಲ ನಿಮ್ಮ ಹಾಸ್ಯ ಲೋಕಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ,
ಈ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ತಂಡಕ್ಕೆ.
ಕೆಲವು ಹಾಗೆ ಜೀವನಕ್ಕೆ ಹಾಸ್ಯ ಕೂಡ ಅಷ್ಟೇ ಮುಖ್ಯ ಸ್ನೇಹಿತರೆ. ಅವನು ಬುಲೆಟ್ ಗಾಡಿ ರೆಡಿ ಆಗೈತಿ, ನಾವ್ ಒಬ್ಬ ಮಾತಾಡೋದು ಬೇಡ, ಅವನು ಕರ್ಸಿ ಬಿಡುನು. ಅವ ಸ್ವಲ್ಪ ಅಲ್ಲಿ ಬರಾಕ ದಾರಿ ಬಿಡ್ರಿ ಅಣ್ಣ, ಸೌಂಡ್ ಬಿಟ್ರ ಅಂತ ಅಂತ ಬರ್ತಾರ ಅವ್ರು. ಬಿಡ ಸೌಂಡ್ ಒಟ್ಟ.
ಆಯ್ತೇರಿಲ್ಲ ಕಡಿಪ.